ಎಲ್ರಿಗೂ ಸಿನಿಮಾ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀವಿ.
Blockbuster sir, hundred days.
Thank you.
ಪಕ್ಕಾ.
ಎಲ್ಲ ಬಂದಿದ್ದಕ್ಕೆ ತುಂಬಾ ಧನ್ಯವಾದಗಳು.
Sir sir
ಆ, ನಮ್ಮ ಕಡೆಯಿಂದ ಒಂದು ಪರ್ಸನಲ್ ರಿಕ್ವೆಸ್ಟ್ ಒಂದೇ ಒಂದು, ಜಾಸ್ತಿ ಏನಿಲ್ಲ. ಈಗ ನೀವು ಸಿನಿಮಾ ನೋಡಿದ್ದೀರಾ, ಆ, ಇದು ಪ್ಲಾಟ್ ಟ್ವಿಸ್ಟ್ಗಳು ಜಾಸ್ತಿ. ಸೊ ಈ ಸಿನಿಮಾದ ಯಾವುದೇ ಕ್ಲಿಪ್ಪಿಂಗ್ಗಳನ್ನಾಗಲಿ ಅಥವಾ ಗಳನ್ನಾಗಲಿ ಸೋಷಿಯಲ್ ಮೀಡಿಯಾದಲ್ಲಿ ಅಲ್ಲಿ ಇಲ್ಲಿ ಹಂಚ್ಕೋಬೇಡಿ, ಅಷ್ಟೇ ನಾನು ಕೇಳೋದು. Thank you.
Inspector
Thank you ಎಲ್ಲರೂ ಬಂದಿದ್ದಕ್ಕೆ. ಎಂಜಾಯ್ ಮಾಡಿದ್ರಾ?
ಹುಲಿ.
ಎಲ್ಲ ಟ್ವಿಸ್ಟು, ಸ್ಕ್ರಿಪ್ಟು ಎಲ್ಲ, ಕ್ರಿಸ್ಟಿ ಎಲ್ಲ ಇವರೇ.
Christy, give us some tips, no?
ಬೆಂಕಿ acting.
I asked you always, give us some tips.
ಒಳ್ಳೆ ಹುಡುಗರು ಹಿಂಗೆ ಮಾಡೋರಷ್ಟೇ.
ಸರ ಬೆಂಕಿ ಆಕ್ಟಿಂಗ್ ರೀ ಪಿಕ್ಚರ್ ತಿಂಡಿನೇ ಆಕ್ಟಿಂಗ್ ಮಾಡಿ ಮಸ್ತ್.
ಎಲ್ಲ ಹತ್ ಕಡೆ ಇತ್ ಕಡೆ ಅಲ್ಲಾಡಕ್ಕೆ ಬಿಟ್ಟಿಲ್ಲ ಬಿಡಿ ಸರ್. ಆಕ್ಟಿಂಗ್ ಗಿಂತ ಸಬ್ಜೆಕ್ಟ್ ಸಬ್ಜೆಕ್ಟ್ ಸೂಪರ್. ಸಬ್ಜೆಕ್ಟ್.
ಇವತ್ತು ಇವತ್ತಿನ ದಿನಕ್ಕೆ ಒಳ್ಳೆ ಮೆಸೇಜ್ ಇದೆ.
ಏ ಇರ್ಲಿ ಬಿಡು. ಕಂಟೆಂಟ್ ಅದು.
ಒಳ್ಳೆ ಮೆಸೇಜ್.
ಇವರೇ ನಮ್ಮ ಪ್ರೊಡ್ಯೂಸರ್ ಮಂಜುನಾಥ್ ಕಂದಕೂರ್ ಅವರು. ಸ್ಕ್ರೀನ್ ಮೇಲೆ ಸಿನಿಮಾ ಬರೋಕೆ ಅವರೇ ಕಾರಣ. ನಮ್ಮ ಬ್ರೈನ್ಗಿನ ಜಾಸ್ತಿ ಅವ್ರು ದುಡ್ಡು ಖರ್ಚು ಮಾಡ್ಬಿಟ್ಟಿದ್ದೀವಿ.
ಇಲ್ಲಿ ಸರ್, ಒಳ್ಳೆ ಇದೆ ಇದು, ಒಳ್ಳೆ ಸಬ್ಜೆಕ್ಟ್ ಮತ್ತೆ ಸಮಾಜಕ್ಕೆ ಒಂದು ಒಳ್ಳೆ message sir.
Thank you sir.
Government
ಯಂಗ್ಸ್ಟರ್ಸ್ಗೆ ಎಲ್ಲರಿಗೂ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದೀರಾ. Thank you, thanks to team. Wish all the success.
Sir, government permission ಕೊಡ್ತಾರ ಗೌರ್ಮೆಂಟ್.
ಒಳ್ಳೇದಾಗ್ಲಿ ಸರ್.